ರಾಜ್ಯದ ಕೆಲವೆಡೆ ಮಳೆಯಾದರೂ ಸಹ ನೀರಿಗೆ ಹಾಹಾಕಾರ ಮುಂದುವರೆದಿದೆ. ಅದರಲ್ಲೂ ಬೆಂಗಳೂರು ನಗರ ನೀರಿಲ್ಲದೆ ಬತ್ತಿ ಬರಿದಾಗುತ್ತಿರುವುದು ಆತಂಕಕ್ಕೆ ಕಾರಣವಾಗಿದೆ. ಹಾಗಾಗಿ ಈ ಸಮಸ್ಯೆಯನ್ನ ಎದುರಿಸಲು ಜನ ಕೆಲವೊಂದು ಮಾರ್ಗಗಳನ್ನ ಕಂಡುಕೊಳ್ತಿದ್ದಾರೆ. ಆ ಮಾರ್ಗಗಳು ಯಾವುದು, ಜಲ ಸಂರಕ್ಷಣೆ ಹೇಗ್ ಮಾಡ್ಬೋದು ಅಂತ ನೋಡೋಣ ಬನ್ನಿ.
ಈ ಭೂಮಿಯಲ್ಲಿರುವ ಸಕಲ ಜೀವರಾಶಿಗಳಿಗೂ ನೀರು ಅಗತ್ಯವಾಗಿ ಬೇಕು. ಆದರೆ ಮನುಷ್ಯನು ನೀರನ್ನ ಬಳಸುವ ಪ್ರಮಾಣ ಮಾತ್ರ ಹೆಚ್ಚಾಗಿರುತ್ತೆ. ಕುಡಿಯೋದ್ರಿಂದ ಹಿಡಿದು ದೈನಂದಿನ ಚಟುವಟಿಕೆಗಳಿಗೆ ಎಷ್ಟೇ ನೀರಿದ್ರೂ ಸಾಲೋದಿಲ್ಲ. ಈ ವರ್ಷ ಬೇಸಿಗೆಗೂ ಮೊದಲೇ ರಾಜ್ಯ ಮರುಭೂಮಿಯಂತಾಗಿದೆ. ಬೆಂಗಳೂರಿನಂತಹ ನಗರ ಪ್ರದೇಶಗಳಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ. ಹಾಗಾಗಿ ನಗರ ಪ್ರದೇಶಗಳಲ್ಲಿ ವಾಸಿಸ್ತಾ ಇರುವ ಜನರು ನೀರನ್ನ ಉಳಿತಾಯ ಮಾಡೋದಕ್ಕೆ ಕೆಲವೊಂದು ಟಿಪ್ಸ್ ಅನ್ನ ಪಾಲಿಸೋದು ಉತ್ತಮ. ಬೆಂಗಳೂರಿನ ಚರ್ಮ ರೋಗ ತಜ್ಞೆ ಡಾಕ್ಟರ್ ದಿವ್ಯಾ ಶರ್ಮಾ ಎಂಬುವವರು ದಿನಕ್ಕೆ ಸುಮಾರು ಆರುನೂರು ಲೀಟರ್ ನೀರನ್ನ ಉಳಿಸುವಲ್ಲಿ ಯಶಸ್ವಿಯಾಗಿದ್ದಾರಂತೆ. ಅದು ತಮ್ಮ ದೈನಂದಿನ ಜೀವನ ಶೈಲಿಯ ಮೇಲೆ ಪರಿಣಾಮ ಬೀರದ ರೀತಿಯಲ್ಲಿ ಅಂದ್ರೆ ನೀವು ನಂಬಲೇಬೇಕು. ಈ ಬಗ್ಗೆ ಅವರು ತಮ್ಮ ಕೆಲವು ಸಲಹೆಗಳನ್ನ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಓವರ್ ಹೆಡ್ ಶವರ್ಗಳಿಗೆ ನೋ ಹೇಳಿ. ಡಾಕ್ಟರ್ ದಿವ್ಯಾ ಅವರು ಓವರ್ ಹೆಡ್ ಶವರ್ಗಳಿಂದ ಬಕೆಟ್ ಸ್ನಾನಕ್ಕೆ ಬದಲಾಯಿಸುವುದಕ್ಕೆ ಸಲಹೆ ನೀಡ್ತಾರೆ. ಚರ್ಮ ರೋಗ ವೈದ್ಯರಾಗಿ ಅವರು ಬಕೆಟ್ ಸ್ನಾನವನ್ನ ತೆಗೆದುಕೊಳ್ಳುವಂತೆ ಶಿಫಾರಸು ಮಾಡ್ತಾರೆ. ಓವರ್ ಹೆಡ್ ಶವರನ್ನ ದೀರ್ಘಕಾಲದವರೆಗೆ ಬಳಸುವುದರಿಂದ ನಿಮ್ಮ ಚರ್ಮವನ್ನ ತ್ವರಿತವಾಗಿ ಒಣಗಿಸಬಹುದು ಮತ್ತು ಎಸ್ಜಿಮಾವನ್ನ ಇನ್ನಷ್ಟು ಹದಗೆಡಿಸಬಹುದು ಎಂದು ಅವರು ವಿವರಿಸ್ತಾರೆ. ಅಲ್ಲದೆ ಶವರ್ ಸ್ನಾನದಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರು ವ್ಯರ್ಥವಾಗುತ್ತೆ. ಅದೇ ಬಕೆಟ್ ನೀರಿನಿಂದ ಸ್ನಾನ ಮಾಡಿದ್ರೆ ಕಡಿಮೆ ಪ್ರಮಾಣದ ನೀರು ಸಾಕಾಗಬಹುದು. ಅಲ್ಲದೆ ಇದು ಚರ್ಮವನ್ನ ಆರೋಗ್ಯವಾಗಿರಿಸೋದಕ್ಕೆ ಸಹಾಯ ಮಾಡುತ್ತೆ. ಹಲ್ಲುಜ್ಜುವಾಗ ಟ್ಯಾಪ್ ಆಫ್ ಮಾಡಿ. ನಮ್ಮಲ್ಲಿ ಅನೇಕರು ನಮ್ಮಲ್ಲಿ ಅನೇಕರು ಹಲ್ಲುಜ್ಜಲು ಶುರು ಮಾಡಿದಾಗಿ ನಮ್ಮಲ್ಲಿ ಅನೇಕರು ಹಲ್ಲುಜ್ಜಲು ಶುರು ಮಾಡಿದಾಗಿನಿಂದ ಮುಗಿಯೋ ತನಕ ನೀರಿನ ಟ್ಯಾಪ್ ಆನ್ ಮಾಡೇ ಇರ್ತಾರೆ. ಬಳಿಕ ಫೇಸ್ ವಾಶ್ ಮಾಡುವಾಗಲೂ ಕೈಕಾಲು ತೊಳೆಯುವಾಗಲೂ ನೀರು ಹರಿತಾನೇ ಇರುತ್ತೆ. ಇದರಿಂದ ಟ್ಯಾಂಕ್ನ ಬಹುಪಾಲು ನೀರು ಪೋಲಾಗಿ ಬಿಡುತ್ತೆ. ಹಾಗಾಗಿ ಆದಷ್ಟು ಟ್ಯಾಪ್ ಆಫ್ ಮಾಡೋದು, ಅಗತ್ಯವಿದ್ದಾಗಷ್ಟೇ ಆನ್ ಮಾಡೋದ್ರಿಂದ ದಿನಕ್ಕೆ ಅಂದಾಜು ಇಪ್ಪತ್ತು ಲೀಟರ್ನಷ್ಟು ನೀರನ್ನ ಉಳಿಸಬಹುದು. ಆರ್ಒ ಅಂದ್ರೆ ರಿವರ್ಸ್ ಆಸ್ಮೋಸಿಸ್. ಇದು ನೀರಿನ ಶುದ್ಧೀಕರಣ ಪ್ರಕ್ರಿಯೆಯಾಗಿದ್ದು ಅದು ಬ್ಯಾಕ್ಟೀರಿಯಾಗಳಿಂದ ನೀರಿನ ಅಣುಗಳನ್ನು ಪ್ರತ್ಯೇಕಿಸುವುದಕ್ಕೆ ಸಹಾಯವಾಗುತ್ತೆ. ಹೀಗೆ ಬೇರ್ಪಡಿಸಲಾದ ತ್ಯಾಜ್ಯ ನೀರನ್ನ ಸಂಗ್ರಹಿಸಿ ತೋಟಗಾರಿಕೆಯಲ್ಲಿ ಮರುಬಳಕೆ ಮಾಡಬಹುದು. ಇದರಿಂದ ದಿನಕ್ಕೆ ಮೂವತ್ತು ಲೀಟರ್ನಷ್ಟು ನೀರು ಉಳಿತಾಯವಾಗುತ್ತೆ ಅಂತ ದಿವ್ಯಾ ಅವರು ಅಂದಾಜಿಸುತ್ತಾರೆ. ಹೀಗೆ ನೀವು ನೀರಿನ ವಿಷಯಗಳಲ್ಲಿ ಗಂಭೀರವಾಗಿದ್ರೆ ಡಾಕ್ಟರ್ ದಿವ್ಯಾ ಅವರಂತೆ ಪ್ರತಿನಿತ್ಯ ಆರುನೂರು ಲೀಟರ್ ನೀರನ್ನು ಉಳಿಸಬಹುದು. ಅಲ್ಲದೆ ಇದರಿಂದ ಮುಂದೊಂದು ದಿನ ನೀರಿನ ಸಮಸ್ಯೆಯಿಂದ ತಪ್ಪಿಸಿಕೊಳ್ಳಬಹುದು. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.